ಈ ಹೇರ್ ಆಯಿಲನ್ನು ಯಾವಾಗ ಹಾಕಿದರೆ ಒಳ್ಳೆಯದು, ನಿಮಗೆ ಒಳ್ಳೆ ರಿಸಲ್ಟ್ ಬರಬೇಕಾದ್ರೆ ಯಾವ ಟೈಮ್ಗೆ ಹಾಕಬೇಕು ಅಂತ ಹೇಳ್ಕೊಂಡು ಹೇಳಿದರೆ, ನಮಸ್ತೆ ಫ್ರೆಂಡ್ಸ್, 35 ವರ್ಷ ಆದ ನಂತರ ಪ್ರತಿಯೊಬ್ಬರ ಕೂದಲು ಕೂಡ ಬೆಳ್ಳಗಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದು 35 ವರ್ಷ ಸ್ಟಾರ್ಟಿಂಗ್ ಸ್ಟೇಜ್, ಅಂದರೆ ಕೂದಲು ಬೆಳ್ಳಗಾಗಲಿಕ್ಕೆ ನಿಮಗೆ ವಯಸ್ಸಾಗ್ತಿದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ. ಕೆಲವರಿಗೆ ಎಂತ ಅಂತ ಹೇಳಿದರೆ 35 ವರ್ಷಕ್ಕಿಂತ ಮುಂಚೆನೇ ಕೂದಲು ಕೂಡ ಬೆಳ್ಳಗಾಗಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಆಯಿತಾ. ತುಂಬ ಸ್ಟ್ರೆಸ್ಸಿಂದ ಇರ್ಬೋದು, ಅಥವಾ ದಿನಕ್ಕೊಂದೊಂದು ಶ್ಯಾಂಪು ಬಳಸೋದ್ರಿಂದ ಇರ್ಬೋದು, ಅಥವಾ ನೀವು ಹೇರ್ ಆಯಿಲನ್ನು ಅಂದರೆ ದಿನಕ್ಕೆ ಒಂದೊಂದು ಥರದ ಹೇರ್ ಆಯಿಲ್ ಬಳಸುವುದರಿಂದ ಇರ್ಬೋದು. ಅಂದರೆ ನಾವು ಮನೆಯಲ್ಲಿ ಮಾಡಿದ ಆಯುರ್ವೇದಿಕ್ ಹೇರ್ ಆಯಿಲಲ್ಲಿ ಎಂತ ಸಹ ಆಗೋದಿಲ್ಲ. ಅದೇ ಹೊರಗಡೆಯಿಂದ ತುಂಬ ಘಮ ಘಮ ಅಂತದೆ ನೋಡಿ ಹೇರ್ ಆಯಿಲ್, ಆ ಹೇರ್ ಆಯಿಲ್ ಹಾಕಿದರೆ ಕೂಡ ನಿಮ್ಮ ಕೂದಲು ಬೆಳ್ಳಗಾಗ್ತದೆ. ಆದ ಕಾರಣಕ್ಕೆ ಯಾವ ಕಾರಣದಿಂದ ಬೇಕಾದರೂ ಆಗಿರಲಿ, ಹೇರ್ ಆಯಿಲ್ ಹಾಕಿ ಆಗಿರಲಿ ಅಥವಾ ನೀವು ಟೆನ್ಷನ್ ತಗೊಂಡಾಗಿರಲಿ, ಒಟ್ಟು ಚಿಕ್ಕ ವಯಸ್ಸಿಗೆ ಕೂದಲು ಬೆಳ್ಳಗಾಗಿದೆ ಅಂತ ಹೇಳ್ಕೊಂಡು ಹೇಳುವ. ಇವಾಗ ನಮ್ಮದೆಲ್ಲ ಕೂದಲು ಬೆಳ್ಳಗಾದರೆ ಅದು ಟೆನ್ಷನ್ ತಗೊಳ್ಬೇಕಂತ ಇಲ್ಲ, ಯಾಕಂದರೆ ನಮ್ಮದು 35 ವರ್ಷ ದಾಟಿ ಹೋಗಿದೆ, ಆದ ಕಾರಣಕ್ಕೆ ಕೂದಲು ಬೆಳ್ಳಗಾಗಿದೆ ಅಂತ ಹೇಳ್ಕೊಂಡು ಹೇಳ್ಬೋದು. ಚಿಕ್ಕ ವಯಸ್ಸಿನಲ್ಲಿ ಎಂತ ಅಂತ ಹೇಳಿದರೆ ಕೂದಲು ಬೆಳ್ಳಗಾದರೆ ಅವರಿಗೆ ಹೇರ್ ಡ್ರೈ ಹಾಕ್ಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ಹೇರ್ ಡೈ ಯೂಸ್ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಒಂದೇ ಮಧ್ಯ ಮಧ್ಯದಲ್ಲಿ ಒಂದೊಂದು ಕೂದಲು ಬೆಳ್ಳಗಾಗಿರ್ತದಲ್ವ, ಅದನ್ನು ನೀವು ಹೇರ್ ಡೈ ಉಪಯೋಗಿಸೋದ್ರಿಂದ ನಿಮಗೆ ಕೂದಲುಂಟಲ್ಲ ತುಂಬ ಕೂದಲು ಬೆಳ್ಳಗಾಗ್ತದೆ. ಅಂದರೆ ಮಧ್ಯೆ ಮಧ್ಯೆ ಒಂದೊಂದು ಕೂದಲಿಗೋಸ್ಕರ ನೀವು ಹೇರ್ ಡೈ ಉಪಯೋಗಿಸಿ ಇರುವ ಕೂದಲೆಲ್ಲ ಬೆಳ್ಳಗಾಗಿ ಹೋಗ್ತದೆ. ಕೂದಲೆಲ್ಲ ಬೆಳ್ಳಗಾಗಿದೆ ಅಂತ ಹೇಳಿದರೆ ನೀವು ಎಷ್ಟು ಹೇಳಿದರೂ ಕೂಡ ನಿಮ್ಮ ಏಜ್ ಚಿಕ್ಕದಂತ ಹೇಳ್ಕೊಂಡು ಹೇಳೋದಿಲ್ಲ. ಯಾಕಂತ ಹೇಳಿದರೆ ನಿಮ್ಮ ಕೂದಲೆಲ್ಲ ಬೆಳ್ಳಗಾಗಿದೆ, ನೀವು ಚಿಕ್ಕ ಏಜ್ ಅಂತ ಹೇಳ್ಕೊಂಡು ಹೇಳ್ತಿದ್ದೀರಾ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ ಕಾರಣಕ್ಕೆ ನಾನು ಯಾವುದೇ ಇದು ಹೇರ್ ಡೈಯನ್ನು ಉಪಯೋಗಿಸದೆ, ಯಾವುದೇ ಕೆಮಿಕಲ್ ವಸ್ತು ಉಪಯೋಗಿಸದೆ ಮನೆಯಲ್ಲೇ ನಾನು ಒಂದು ಒಳ್ಳೆ ಹೇರ್ ಆಯಿಲ್ ಮಾಡೋದನ್ನು ಹೇಳಿಕೊಡ್ತೇನೆ. ಆ ಹೇರ್ ಆಯಿಲ್ ಬಳಸಿದರೆ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮ್ಮದು ಕೂದಲುಂಟಲ್ಲ ಇವಾಗ ಆಲ್ರೆಡಿ ಬೆಳ್ಳಗಾಗಿದೆ ಅಂತ ಹೇಳ್ಕೊಂಡಿರ್ತದಲ್ಲ, ಆ ಕೂದಲು ಕಪ್ಪಗಾಗೋದಿಲ್ಲ. ನಾನು ಸುಳ್ಳು ಹೇಳಲಿಕ್ಕೆ ಹೋಗುದಿಲ್ಲ, ಸುಳ್ಳು ಮಾಹಿತಿ ಕೊಡಲಿಕ್ಕೆ ಹೋಗುದಿಲ್ಲ. ಇವಾಗ ಆಲ್ರೆಡಿ ನಿಮ್ಮ ಕೂದಲು ಬೆಳ್ಳಗಾಗಿದೆ ಅಂತ ಹೇಳಿದರೆ ಅದು ಕಪ್ಪಾಗುದಿಲ್ಲ. ಆ ಕೂದಲು ಇವಾಗ ಬೆಳ್ಳಗಾದ ಕೂದಲುಂಟಲ್ಲ, ಅದರದ್ದು ವಾಪಸ್ ಹೊಸದಾಗಿ ಹುಟ್ಟುತ್ತದೆ ನೋಡಿ ಕೂದಲು, ಆ ಕೂದಲು ಕಪ್ಪಗೆ ಹುಟ್ಟುತ್ತದೆ. ಅಂದರೆ ಅರ್ಥ ಆಯ್ತಲ್ವಾ? ಇವಾಗ ಆಲ್ರೆಡಿ ಇವಾಗ ಕೂದಲು ಇದೆಲ್ಲ ಇಲ್ಲೆಲ್ಲ ಬೆಳ್ಳಗಾಗಿದೆ ಅಂತ ಹೇಳ್ಕೊಂಡು ಹೇಳುವ, ಆ ಕೂದಲೆಲ್ಲ ಕಪ್ಪಾಗುದಿಲ್ಲ. ಇವಾಗ ಇಲ್ಲಿಂದ ಹೊಸದಾಗಿ ಹುಟ್ಟುತ್ತದೆ ನೋಡಿ, ಹೊಸದಾಗಿ ಹುಟ್ಟುವ ಕೂದಲು ಕಪ್ಪಗೆ ಹುಟ್ಟುತ್ತದೆ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ನಿಮಗೆ ಮೇನ್ ಬೇಕಾಗಿದ್ದು ಅದೇ ಅಲ್ವಾ, ಬುಡದಿಂದನೇ ಕೂದಲು ಇದು ಕಪ್ಪಾಗಿ ಹುಟ್ಟಬೇಕು. ನೀವು ಹೇರ್ ಡೈ ಮಾಡಿದರೆ ಎಂತ ಆಗ್ತದೆ, ಅಥವಾ ಕೆಮಿಕಲ್ ಇರುವ ಹೇರ್ ಆಯಿಲ್ ಎಲ್ಲ ಬಳಸಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ಕೂದಲು ನೀವು ಬೆಳ್ಳಗಿರಿದ್ದು ಕಪ್ಪಾಗ್ತದೆ, ಅಂದರೆ ಮೇಲ್ಮೇಲ್ಗಡೆದು ಕಪ್ಪಾಗ್ತದೆ. ಆಮೇಲೆ ಪುನಃ ಹುಟ್ಟುವ ಹೊಸ ಕೂದಲು ಕೂಡ ಬೆಳ್ಳಗೆ ಹುಟ್ಟುತ್ತದೆ. ಆದರೆ ನಾನು ಇವಾಗ ತೋರಿಸುವ ಹೇರ್ ಆಯಿಲ್ ಯೂಸ್ ಮಾಡಿದರೆ ನೀವೆಂತ ಆಗ್ತದೆ ಅಂತ ಹೇಳಿದರೆ, ಒಳಗಿಂದ ಹೊಸ ಕೂದಲು ಹುಟ್ಟುತ್ತದೆ ನೋಡಿ, ಅದೇ ಕೂದಲು ಕಪ್ಪಾಗಿಯೇ ಹುಟ್ಟುತ್ತದೆ, ಬೆಳ್ಳಗೆ ಹುಟ್ಟುವುದಿಲ್ಲ. ನಾನು ಹೇಳಿದೆ ನೋಡಿ, ನಮಗೆಲ್ಲ ಇದೆಲ್ಲ ಮಾಮೂಲಿ ಅಂತ ನೋಡಿ. ಇವಾಗ ನೋಡಿ ನನಗೆ ಕೂದಲು ಬೆಳ್ಳಗಾಗಲಿಕ್ಕೆ ಸ್ಟಾರ್ಟ್ ಆಗಿದಷ್ಟೇ ನೋಡಿ, ಇದು ಕಾಣಿಸ್ತದೆ ನೋಡಿ ನೋಡಿ ಇದು ನಮಗೆ ಅಂದರೆ ಇದು ಮಾಮೂಲಿ, 35 ವರ್ಷ ಆದ ನಂತರ ಉಂಟಲ್ಲ ಕೂದಲು ಬೆಳ್ಳಗಾಗೋದು ಮಾಮೂಲಿ. ನಾವು ಅದ್ರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಅಯ್ಯೋ ನಂದು ಕೂದಲು ಬೆಳ್ಳಗಾಯಿತು ಅಂತ ಹೇಳ್ಕೊಂಡು. ಆದರೆ ಚಿಕ್ಕ ವಯಸ್ಸಿನವರಾದರೆ ಟೆನ್ಷನ್ ಮಾಡ್ಕೊಳ್ತಾರಲ್ವಾ. ನಾನು ಜಾಸ್ತಿ ತಡ ಮಾಡೋದಿಲ್ಲ. ಇವಾಗ ನಾನು ನಿಮಗೆ ಹೇರ್ ಆಯಿಲ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ನಾನು ಕೂಡ ಅದನ್ನು ಯೂಸ್ ಮಾಡ್ತಾ ಇದ್ದೇನೆ. ಈ ಹೇರ್ ಆಯಿಲ್ ಉಪಯೋಗಿಸಿ ಉಂಟಲ್ಲ ನಿಮಗೆ 2 ವಾರದ ನಂತರ ಗೊತ್ತಾಗೋದು. ಅಂದರೆ ಹೊಸ ಕೂದಲು ಬರಲಿಕ್ಕೆ 2 ವಾರ ಬೇಕಲ್ವ, 2 ವಾರದ ನಂತರ ನಿಮಗೆ ಕೂದಲು ಕಪ್ಪು ಹುಟ್ಟುವುದು ಕಾಣಿಸ್ತದೆ. ಜಾಸ್ತಿ ತಡ ಮಾಡೋದಿಲ್ಲ. ಆ ಹೇರ್ ಆಯಿಲ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನಾನು ನಿಮ್ಮ ಜೊತೆಗೆ ತೋರಿಸ್ತೇನೆ.
ನೋಡಿ, ಈ ಹೇರ್ ಆಯಿಲ್ ಮಾಡಲಿಕ್ಕೆ ನಿಮಗೆ ಹರಳೆಣ್ಣೆನೇ ಬೇಕು ಆಯಿತಾ. ಕ್ಯಾಸ್ಟ್ರಾಲ್ ಆಯಿಲ್ ಅಂತ ಹೇಳ್ತಾರಲ್ಲ, ಅದೇ ಬೇಕು. ಮತ್ತು ಬೇರೆ ಯಾವ ಆಯಿಲ್ ಕೂಡ ಆಗೋದಿಲ್ಲ. ನೀವು ಹರಳೆಣ್ಣೆ ಹಚ್ಚುವವರನ್ನು ನೋಡಿರ್ಬೋದು. ಈಗ ಸೆಂಟ್ರಿಂಗ್ ಕೆಲಸ ಮಾಡುವವರು ಅವರು, ಮತ್ತು ಅಂದರೆ ತುಂಬ ಹೀಟಲ್ಲಿ ಕೆಲಸ ಮಾಡ್ತಾರೆ ನೋಡಿ, ಅಂದರೆ ಹೀಟ್ ಆಗುತ್ತೆ ಅಂತ ಹೇಳ್ಕೊಂಡು ಬಾಡಿ ಅಂಥದವರೆಲ್ಲ ಉಂಟಲ್ಲ, ಈ ಕ್ಯಾಸ್ಟ್ರಾಲ್ ಆಯಿಲ್ ಹರಳೆಣ್ಣೆ ಯೂಸ್ ಮಾಡೋದು. ಅವ್ರದ್ದು ಕೂದಲು ನೋಡಿ, ಮುಖ ಎಲ್ಲ ಫುಲ್ ರಿಂಕಲ್ಸ್ ಬಂದಿದ್ರೂ ಕೂಡ ಅವರ ಕೂದಲು ಕಪ್ಪು ಕಪ್ಪು ಇರುತ್ತೆ. ಯಾಕಂತ ಹೇಳಿದರೆ ಅವರು ಈ ಆಯಿಲ್ ಯೂಸ್ ಮಾಡೋದಕ್ಕೆ ಕಾರಣ ಆಯ್ತು. ಆ ಕಾರಣದಿಂದನೇ ಅವ್ರದ್ದು ಕೂದಲು ಬೇಗ ಬೆಳ್ಳಗಾಗೋದಿಲ್ಲ ಆಯಿತಾ. ನಾನಿಲ್ಲಿ ಇದು ಒರಿಜಿನಲ್ ಹರಳೆಣ್ಣೆನೇ ತೊಗೊಂಡಿದ್ದೇನೆ, 200 ml ಅಷ್ಟು ತೊಗೊಂಡಿದ್ದೇನೆ. ನೀವು ಕೂಡ ಹಾಗೆ ಹರಳೆಣ್ಣೆ ತಗೊಳ್ಳಿ, ಬೇರೆ ಯಾವ ಆಯಿಲ್ ಕೂಡ ಆಗೋದಿಲ್ಲ. ಹರಳೆಣ್ಣೆ ಇದು ಸ್ವಲ್ಪ ಅಂಟಾಗ್ತದೆ ಅಂತ ಹೇಳ್ಕೊಂಡೆಲ್ಲ ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಯಾಕಂತ ಹೇಳಿದರೆ ನೀವು ಬಿಸಿ ಮಾಡಿದರೆ ನಿಮಗೆ ಅಷ್ಟು ಅಂಟಂಟು ಗೊತ್ತಾಗೋದಿಲ್ಲ. ಆದ ಕಾರಣಕ್ಕೆ ಅಂದರೆ ಹೀಗೆ ಡೈರೆಕ್ಟ್ ಹಾಕಿದರೆ ಸ್ವಲ್ಪ ಅಂಟಂಟು ಅಂತ ಎಣಿಸ್ತದೆ, ನೀವು ಬಿಸಿ ಮಾಡಿದ ನಂತರ ಹಾಗೆ ಆಗೋದಿಲ್ಲ. ನೋಡಿ, ನಾನು ಹರಳೆಣ್ಣೆಯನ್ನು ತೊಗೊಂಡಿದ್ದೇನೆ ನೋಡಿ, ಫುಲ್ ಒಂದು ಬಾಟಲ್ ಫುಲ್ ಹಾಕ್ಕೊಂಡಿದ್ದೆ ನೋಡಿ, 200 mlದು. ನೋಡಿ, ಈ ಆಯಿಲ್ ಉಂಟಲ್ಲ, ಬಿಸಿ ಆಗೋ ತನಕ ಕಾಯಬೇಡಿ. ಅದಕ್ಕಿಂತ ಮುಂಚೆ ಈ ಆಯಿಲ್ಗೆ ಎಂತೆಲ್ಲ ಮಿಕ್ಸ್ ಮಾಡಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ. ಫಸ್ಟ್ ನಾವು ಇದಕ್ಕೆ ಆಮ್ಲ ಪೌಡ್ರ್ ಹಾಕಬೇಕಾಯ್ತಾ. ಆಮ್ಲ ಪೌಡ್ರ್ ನಿಮಗೆ ಎಲ್ಲ ಕಡೆ ಸಿಗ್ತದೆ. ಆಮ್ಲ ಪೌಡ್ರು ಹಾಕಬೇಕು. ಒಂದು ಅಂದಾಜಲ್ಲಿ ಒಂದು 2 ಚಮಚ ಆಗುವಷ್ಟು ಆಮ್ಲ ಪೌಡ್ರ್ ಹಾಕಿ. ನಾನು ಕೂಡ ಅಂದಾಜಲ್ಲಿ 2 ಚಮಚ ಆಗುವಷ್ಟು ಆಮ್ಲ ಪೌಡ್ರ್ ಹಾಕ್ಕೊಂಡು ಚಂದ ಮಾಡಿ ಮಿಕ್ಸ್ ಮಾಡ್ಕೊಳ್ತೇನೆ. ಆಮೇಲೆ ಅಂದರೆ ಬೇರೆ ಎಲ್ಲ ವಸ್ತು ಹಾಕಲಿಕ್ಕೆ ಉಂಟು, ಆದ ಕಾರಣಕ್ಕೆ ಒಂದೊಂದು ವಸ್ತು ಹಾಕಿದ ಕೂಡಲೇ ನಾವು ಇಲ್ಲಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಆಮ್ಲ ಪೌಡ್ರ್ ಹಾಕಿದ ನಂತರ ಎರಡನೇದು ಏನು ಹಾಕಬೇಕು ಅಂತ ಹೇಳಿದ್ರೆ ಭೃಂಗರಾಜ ಪೌಡ್ರ್ ಸಿಗ್ತದೆ ಆಯಿತಾ. ನಿಮಗೆ ಆನ್ಲೈನಲ್ಲಿ ಬೇಕಾದರೆ ಸಿಗ್ತದೆ, ಇಲ್ಲದಿದ್ದರೆ ಈ ಆಯುರ್ವೇದಿಕ್ ಶಾಪ್ಗಳಲ್ಲೆಲ್ಲ ಸಿಗ್ತದೆ. ಭೃಂಗರಾಜ ಪುಡಿ ಕೊಡಿ ಅಂತ ಹೇಳ್ಕೊಂಡು ಹೇಳಿದರೆ ಕೊಡ್ತಾರೆ ಆಯಿತಾ. ಅದನ್ನು ಕೂಡ ನಾನು ಒಂದು ಅಂದಾಜಲ್ಲಿ 2 ಸ್ಪೂನ್ ಆಗುವಷ್ಟು ಹಾಕ್ತಾ ಇದ್ದೇನೆ ಭೃಂಗರಾಜ್ ಪುಡಿ. ಭೃಂಗರಾಜ್ ಅಂತಾರೆ, ಭೃಂಗರಾಜ್ ಅಂತಾರೆ. ಇದನ್ನು ಒಂದು 2 ಚಮಚ ಹಾಕಿದ್ದೇನೆ. ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇವಾಗ ನಾನು ಇದಕ್ಕೆ ಬ್ರಾಹ್ಮಿ ಪೌಡ್ರ್ ಹಾಕ್ತಾ ಇದ್ದೇನೆ ಆಯಿತಾ. ನಿಮಗೆ ಬ್ರಾಹ್ಮಿ ಎಲೆ ಸಿಕ್ಕಿದರೆ ಕೂಡ ಯೂಸ್ ಮಾಡ್ಬೋದು, ಆದರೆ ಪೌಡ್ರ್ ನಿಮಗೆ ಒಳ್ಳೆಯದು. ಯಾಕಂತ ಹೇಳಿದರೆ ನಾವಿದು ಹೇರ್ ಆಯಿಲ್ ಮಾಡೋದಲ್ವಾ, ತುಂಬ ದಿನ ನಮಗೆ ಯೂಸ್ ಮಾಡಬೇಕಲ್ಲ, ಆ ಕಾರಣಕ್ಕೆ ಈ ಥರದ್ದು ಪೌಡ್ರ್ ಸಿಗ್ತದೆ ನೋಡಿ, ಬ್ರಾಹ್ಮಿ ಪೌಡ್ರ್, ಅದನ್ನೇ ಯೂಸ್ ಮಾಡಿ. ಅದನ್ನು ನೋಡಿ, ಇದನ್ನು ಕೂಡ ನಾನು 2 ಚಮಚ ಆಗುವಷ್ಟೇ ಹಾಕ್ತಾ ಇದ್ದೇನೆ.
ಸ್ವಲ್ಪ ಜಾಸ್ತಿ ಬಿದ್ದರೆ ಕೂಡ ಎಂತ ಆಗೋದಿಲ್ಲ ಆಯಿತಾ. ಇವಾಗ ಇದನ್ನು ಕೂಡ ಹಾಕಿದ ನಂತರ ಪುನಃ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ ನೋಡಿ. ಇವಾಗ ಬಬಲ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇವಾಗ ಇನ್ನೊಂದು ವಸ್ತು ಸೇರಿಸಬೇಕು, ಅದು ಯಾವುದಂತ ಹೇಳ್ಕೊಂಡು ತೋರಿಸ್ತೇನೆ. ಹೂ ಇದ್ದರೆ ಕೆಂಪು ದಾಸವಾಳದ ಹೂವನ್ನು ಹಾಕಿ. ನಮ್ಮ ಮನೆಯಲ್ಲಿ ನಮಗೆ ಇಲ್ಲಿ ಸಿಗುವುದಿಲ್ಲ, ಆದ ಕಾರಣಕ್ಕೆ ನಾನು ದಾಸವಾಳದ ಪುಡಿಯನ್ನೇ ಯೂಸ್ ಮಾಡ್ತಾ ಇದ್ದೇನೆ ನೋಡಿ. ಈ ದಾಸವಾಳದ ಪುಡಿಯನ್ನು ಕೂಡ ನಾನು ಒಂದು 2 ಚಮಚ ಆಗುವಷ್ಟೇ ಹಾಕ್ತಿದ್ದೇನೆ. ನಿಮ್ಮ ಹತ್ರ ದಾಸವಾಳದ ಹೂ ಇದ್ದರೆ ಉಂಟಲ್ಲ, ದಾಸವಾಳದ ಹೂವೇ ಹಾಕಿ, ಕೆಂಪು ದಾಸವಾಳದ ಹೂವು, ಮತ್ತು ಬೇರೆ ಎಲ್ಲ ಆಗೋದಿಲ್ಲ. ಕೆಂಪು ದಾಸವಾಳ ಒಳ್ಳೆಯದು ಆಯಿತಾ. ಇದನ್ನು ಹಾಕಿ ಮಿಕ್ಸ್ ಮಾಡಬೇಕು ನೋಡಿ. ಇಷ್ಟನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಇದು ಒಳ್ಳೆ ಕುದಿ ಬರಲಿ ಆಯಿತಾ. ಅಂದರೆ ಬಬಲ್ಸ್ ಉಂಟಲ್ಲ, ಚೆನ್ನಾಗಿ ಬಬಲ್ಸ್ ಬರುವ ತನಕ ಹೀಗೆ ಬಿಟ್ಟು ಆಮೇಲೆ ಗ್ಯಾಸ್ ಆಫ್ ಮಾಡಿ ನೋಡಿ. ಒಂದು ಬೇಗ ಬೇಗನೆ ಆಗತ್ತೆ, ಅಂದರೆ ನೀವು ಹಾಕುವಾಗನೇ ಬಬಲ್ಸ್ ಬರ್ತಾ ಇತ್ತಲ್ವ, ಆದ ಕಾರಣಕ್ಕೆ ತುಂಬ ಟೈಮ್ ತೊಗೊಳ್ಳೋದಿಲ್ಲ, ಬೇಗ ಬೇಗನೆ ಆಗ್ತದೆ ನೋಡಿ. ಆರಿದ ನಂತರ ಈ ಆಯಿಲನ್ನು ಚೆಂದ ಮಾಡಿ ಹೀಗೆ ಮಿಕ್ಸ್ ಮಾಡ್ತಾ ಇರಿ. ಯಾಕಂತ ಹೇಳಿದರೆ ನೀವು ಹಾಕಿದ್ರಲ್ಲ ಅದೆಲ್ಲ ಇದರಲ್ಲಿ ಎಣ್ಣೆ ಜೊತೆಗೆ ಚೆಂದ ಸೇರಿಕೊಳ್ತದೆ. ಇದರಿಂದಲೇ ನಿಮ್ಮದು ಕೂದಲು ಕಪ್ಪಾಗೋದು. ಆದ ಕಾರಣಕ್ಕೆ ಇದನ್ನು ಶೋಧಿಸ್ಕೊಳ್ಳಿಕ್ಕೆಲ್ಲ ಇಲ್ಲ, ಹೀಗೆ ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿಕೊಳ್ಳಿ ನೋಡಿ. ನಮಗೆ ಈ ಥರ ಹೇರ್ ಆಯಿಲ್ ರೆಡಿಯಾಗಿದೆ ನೋಡಿ. ಇವಾಗ ನೀವು ಇದನ್ನು ಹಾಕಬೇಕಾದ್ರೆ ಎಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ನಿಮಗೆ ಇದನ್ನು ಮುಟ್ಟುವಾಗ ನೋಡಿ ಈ ಥರ ಕಪ್ಪು ಕಪ್ಪು ಬರ್ತದೆ ನೋಡಿ. ಇದೇ ಕೂದಲು ನಿಮ್ಮದು ಕಪ್ಪಾಗಲಿಕ್ಕೆ ಸಹಾಯ ಮಾಡ್ತದೆ. ನೋಡಿ, ಇದೇ ನಿಮಗೆ ಕೂದಲು ಬಿಳಿಯಾಗಿದ್ದುಂಟಲ್ಲ ಅದು ಕಪ್ಪಾಗಲಿಕ್ಕೆ ಇದು ಸಹಾಯ ಮಾಡ್ತದೆ. ಆದ ಕಾರಣಕ್ಕೆ ನೀವು ಇದನ್ನು ಶೋಧಿಸ್ಕೊಳ್ಬಾರ್ದು. ಇವಾಗ ಹಾಕುವಾಗ ಹಾಗೆ ನೀವೆಂತ ಮಾಡಬೇಕು ಅಂತ ಹೇಳಿದರೆ ನೋಡಿ, ಬರೀ ಕೂದಲಿಗೆ ಮಾತ್ರ ಅಲ್ಲ, ಚರ್ಮಕ್ಕೆ ಕೂಡ ಹೀಗೆ ಸಾಗಿಸಿ ಹಾಕಬೇಕು ನೋಡಿ. ಯಾಕಂತ ಹೇಳಿದರೆ ಹೊಸ ಕೂದಲು ಹುಟ್ಟುವುದು ಒಳಗಡೆಯಿಂದ ಅಲ್ವಾ, ಆದ ಕಾರಣಕ್ಕೆ ಇದೇ ಥರ ಫುಲ್ ತಲೆ ಕೂದಲಿಗೆ ಹಾಕ್ಕೊಳ್ಳಿ. ಆಮೇಲೆ ಎಂತ ಮಾಡಬೇಕು, ಯಾವ ಟೈಮಲ್ಲಿ ಹಾಕಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ ನೋಡಿ. ನಾನು ಇಲ್ಲಿ ಮೇಲ್ಗಡೆಗೆಲ್ಲ ಹಾಕಿದ್ದೇನೆ ನೋಡಿ. ಇವಾಗ ಅದೇ ರೀತಿ ಇಲ್ಲಿ ಕೂಡ ಹಾಕ್ಕೊಳ್ಳಿಕ್ಕುಂಟು. ಫುಲ್ ಕೂದಲಿಗೆ ಹಾಕಿದ್ದೇನೆ ನೋಡಿ. ಹೀಗೆ ಹಾಕಿ ನೋಡಿ, ನಾನು ಫುಲ್ ತಲೆಗೆ ಹಾಕ್ಕೊಂಡು ಒಂದು ಹಿಂದಿಗಡೆಯಿಂದ ಕ್ಲಿಪ್ ಹಾಕ್ಕೊಂಡಿದ್ದೇನೆ. ಈ ಹೇರ್ ಆಯಿಲನ್ನು ಯಾವಾಗ ಹಾಕಿದರೆ ಒಳ್ಳೆಯದು, ನಿಮಗೆ ಒಳ್ಳೆ ರಿಸಲ್ಟ್ ಬರಬೇಕಾದ್ರೆ ಯಾವ ಟೈಮ್ಗೆ ಹಾಕಬೇಕು ಅಂತ ಹೇಳ್ಕೊಂಡು ಹೇಳಿದರೆ ನೋಡಿ, ನೀವು ರಾತ್ರಿ ಮಲ್ಕೊಳ್ತೀರಲ್ವಾ, ಮಲ್ಕೊಳ್ಳೋಕ್ಕಿಂತ ಮುಂಚೆ ಈ ಹೇರ್ ಆಯಿಲನ್ನು ಹಾಕಿ ಮತ್ತು ಮಾರನೇ ದಿವಸ ಬೆಳಿಗ್ಗೆ ಇದನ್ನು ತೊಳೆದು ತೆಗಿಬೋದು. ನೀವು ಮಾಮೂಲಿ ಯಾವ ಶ್ಯಾಂಪು ಬಳಸ್ತೀರ ನೋಡಿ, ಆ ಶ್ಯಾಂಪುಯಿಂದನೇ ಇದನ್ನು ತೊಳೆದು ತೆಗಿಬೋದು.
ತುಂಬ ಬಿಸಿ ಬಿಸಿ ನೀರು ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಆದಷ್ಟು ಉಗುರು ಬೆಚ್ಚಗಿನ ನೀರಿನಿಂದ ತಲೆಯನ್ನು ತೊಳೆಯಿರಿ. ಯಾಕಂತ ಹೇಳಿದರೆ ತುಂಬ ಬಿಸಿ ನೀರು ಉಪಯೋಗಿಸಿದರೆ ಕೂದಲೆಲ್ಲ ಉದುರಿ ಹೋಗ್ತದೆ. ಆದ ಕಾರಣಕ್ಕೆ ಹೇಳೋದು, ಉಗುರು ಬೆಚ್ಚಗಿನ ನೀರಿನಿಂದ ತೊಳೆಯಿರಿ. ಮತ್ತು ಇದನ್ನು ದಿನಾ ಹಚ್ಕೊಳ್ಳಿ, ಒಂದು ದಿನ ಬಿಡದೆ ಉಂಟಲ್ಲ, ಅದು ನೀವು 2 ವಾರ ತನಕ ಕಂಟಿನ್ಯೂ ಆಗಿ ಹಚ್ಕೊಂಡು ಬಂದರೆ ಮಾತ್ರ ನಿಮಗೆ ರಿಸಲ್ಟ್ ಗೊತ್ತಾಗ್ತದೆ. ಮತ್ತು ಇವತ್ತು ಹಾಕಿ ನಾಳೆ ಬಿಟ್ಟು, ನಾಡಿದ್ದು ಹಾಕಿ ನಾಡಿದ್ದು ಬಿಟ್ಟು, ಆ ಥರ ಪ್ರಯೋಜನ ಇಲ್ಲ. ಹಾಕಿದರೆ ದಿನಾ ಹಾಕಬೇಕು. ಆಮೇಲೆ ನೀವು ಅಪರೂಪಕ್ಕೆಲ್ಲ ಹಾಕಿ ಮತ್ತೆ ನನ್ನ ಕೂದಲು ಕಪ್ಪಗಾಗಲಿಲ್ಲ ಅಂತ ಹೇಳ್ಕೊಂಡು ಹೇಳಲಿಕ್ಕಿಲ್ಲ. ಅಂದರೆ ಇದು ಬೆಳ್ಳಗೆ ಕೂದಲುಂಟಲ್ಲ, ಅದರ ಬುಡದಿಂದನೇ ಕಪ್ಪು ಕೂದಲು ಹುಟ್ಟಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಇವಾಗ ಕೂದಲು ಬೆಳ್ಳಗಾಗಿದ್ದು ಕಪ್ಪಾಗೋದಿಲ್ಲ. ಮತ್ತು ಇದನ್ನು ದಿನಾ ಹಾಕೊಂಡ್ರೆ ಮಾತ್ರ ನಿಮಗೆ ಇದ್ರದ್ದು ರಿಸಲ್ಟ್ ಗೊತ್ತಾಗ್ತದೆ. ಬಿಟ್ಟು ನೀವು ಯಾವಾಗ ಯಾವಾಗ ಹಾಕಿದರೆ ಮಾತ್ರ ಕೂದಲು ಹೇಗೆ ಇತ್ತು ಹಾಗೆ ಆಗ್ತದೆ. ಯಾವತ್ತು ಡೈಲಿ ಉಂಟಲ್ಲ, ರಾತ್ರಿ ಮಲಗುವಕ್ಕಿಂತ ಮುಂಚೆ ಈ ಥರ ಹಾಕಿ. ಮತ್ತು ಆ ಪೌಡ್ರ್ ಸಮೇತ ಸೇರಿ ಹಾಕಬೇಕು, ಬರೀ ಆಯಿಲ್ ಹಾಕಿದರೆ ಪ್ರಯೋಜನ ಇಲ್ಲ. ಅಂದರೆ ನೀವು ಅದನ್ನು ಮಾಡಿಟ್ಟಿದ್ದುಂಟಲ್ಲ, ಅದು ತಳದಲ್ಲಿ ನಿಲ್ತದೆ. ಆದ ಕಾರಣಕ್ಕೆ ನೀವು ಯೂಸ್ ಮಾಡೋದಕ್ಕಿಂತೆಲ್ಲ ಮುಂಚೆ ಉಂಟಲ್ಲ, ಚಂದ ಮಾಡಿ ಅದನ್ನು ಮಿಕ್ಸ್ ಮಾಡಿಕೊಂಡು ಆಮೇಲೆ ಯೂಸ್ ಮಾಡಿ. ಮತ್ತು ಇದು ಎಲ್ಲದು ನಾವು ಆಯುರ್ವೇದಿಕ್ ಪೌಡ್ರ್, ಹರ್ಬಲ್ ಪೌಡ್ರ್ಗಳನ್ನೇ ಯೂಸ್ ಮಾಡಿದ್ದ ಕಾರಣಕ್ಕೆ ನಿಮಗೆ ಮತ್ತೆ ಭಯ ಬೇಡ. ಒಂದು ಕೂದಲು ಬೆಳ್ಳಗಾಗಿದೆ ಇನ್ನೊಂದು ಕೂದಲು ಬೆಳ್ಳಗಾಗ್ತದೆ ಅಂತ ಹೇಳ್ಕೊಂಡು ಭಯ ಬೇಡ. ಯಾಕಂತ ಹೇಳಿದ್ರೆ ಇದಕ್ಕೆ ನಾವು ಯಾವುದು ಕೂಡ ಕೆಮಿಕಲ್ ಯೂಸ್ ಮಾಡಲಿಲ್ಲ. ನಿಮಗೆ 2 ವಾರದಲ್ಲೇ ರಿಸಲ್ಟ್ ಬರ್ತದೆ ಅಂತ ಹೇಳ್ಕೊಂಡು ಹೇಳಿದೆ. ಅದರ ನಂತರ ಬೇಕಾದರೆ ನೀವು ಇದನ್ನು ಯೂಸ್ ಮಾಡ್ಬೋದು. ಇದರಿಂದ ನಿಮಗೆ ಎಂಥ ಸಹ ತೊಂದರೆ ಇಲ್ಲ. ಮತ್ತು ತುಂಬ ಹೀಟ್ ಆಗ್ತದೆ ಅಂತ ಹೇಳ್ಕೊಂಡು ಆದವರು ಕೂಡ ಈ ಆಯಿಲನ್ನು ಯೂಸ್ ಮಾಡಿದರೆ ನಿಮ್ಮ ದೇಹ ಕೂಲ್ ಇರ್ತದೆ. ಅಂದರೆ ಈಗ ಮಳೆ ಇದು ಸೆಕೆಗಾಲದಲ್ಲಿ ಉಂಟಲ್ಲ, ತುಂಬ ಹೀಟ್ ಆಗ್ತದೆ ನೋಡಿ, ಅವರು ಕೂಡ ಹಾಗೆ ಈ ಹೇರ್ ಆಯಿಲನ್ನು ಬಳಸಿ. ಇದರಿಂದ ನಿಮ್ಮ ಬಾಡಿ ಉಂಟಲ್ಲ ಕೂಲಾಗಿ ಇರ್ತದೆ. ಆದ ಕಾರಣಕ್ಕೆ ಹೇಳೋದು, ಇದನ್ನು ಯಾವ ಏಜಿನವರು ಬೇಕಾದರೆ ಉಪಯೋಗಿಸ್ಬೋದು. ನಿಮ್ಮದು ಕೂದಲು ಬೆಳ್ಳಗಾಗಿದೆ ಅಂತ ಹೇಳ್ಕೊಂಡಲ್ಲ, ಯಾರು ಬೇಕಾದರೂ ಈ ಹೇರ್ ಆಯಿಲನ್ನು ಬಳಸ್ಬೋದು. ನೋಡಿದ್ರಲ್ಲ, ನಾನು ಇವತ್ತು ಕೂದಲು ಬೆಳ್ಳಗಾದ ಕೂದಲು ಕಪ್ಪಾಗಲಿಕ್ಕೆ, ಅಂದರೆ ಹೊಸದಾಗಿ ಹುಟ್ಟುವ ಕೂದಲು ಕಪ್ಪಾಗಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಒಳ್ಳೆ ಹೇರ್ ಆಯಿಲನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ಮತ್ತು ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಅವರೆಲ್ಲ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಸ್ಕಿನ್ಗೆ ಸಂಬಂಧಪಟ್ಟಿದ್ದು, ಕೂದಲಿಗೆ ಸಂಬಂಧಪಟ್ಟಿದ್ದು, ಮತ್ತು ಮಕ್ಕಳ ಸ್ಕಿನ್ ಕೇರ್ ಬಗ್ಗೆ, ಮತ್ತು ನನಗೆ ಗೊತ್ತಿರುವ ಪೂಜಾ ಮಾಹಿತಿಗಳನ್ನು ಕೂಡ ಕೊಡ್ತೇನೆ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.